ಹನುಮಂತ್ರವರು ಇತ್ತೀಚೆಗೆ ತುಂಬಾನೇ ರೊಚ್ಚಿಗೆದ್ದು ಮಾತಾಡ್ತಿದ್ದಾರೆ. ತಮ್ಮ ಆಟದಲ್ಲಿ ಮನೆಯ ಸಿಚುವೇಶನ್ಗೆ ತಕ್ಕ ಹಾಗೆ ತನ್ನ ಅಸಲಿ ಆಟವನ್ನು ಶುರು ಮಾಡಿಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಹೌದು ಫ್ರೆಂಡ್ಸ್, ಇಂದು ಬಿಗ್ ಬಾಸ್ ಬಿಟ್ಟಿರೋ ಪ್ರೊಮೋ ಒಂದರಲ್ಲಿ ಹನುಮಂತರವರು ತಾವು ಮಾತನಾಡುವ ಬೇಸಿಕ್ ಟೋನ್ನ ಮರೆತು ಮನೆಯ ಮನರಂಜನೆಗೆ ಬೇಕಾಗುವ ಪಾಲಿಶನ್ನು ಮಾಡಿಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಕೊನೆಯ ಎಪಿಸೋಡಲ್ಲಿ ರಜತ್ ಟಾಸ್ಕ್ ಆಡಿ ಏನು ಮಾತಾಡದೆ ಟಾಸ್ಕ್ಗೆ ಅನುಗುಣವಾಗಿ ತಲೆ ಬೋಳಿಸ್ಕೊಳ್ಳೋಕೆ ಒಪ್ಕೊಳ್ತಾರೆ. ಆದರೆ ಇಂದು ತೋರಿಸಿರುವ ಪ್ರೊಮೋದಲ್ಲಿ ಇವತ್ತಿನ ಟಾಸ್ಕ್ಗೆ ಅನುಗುಣವಾಗಿ ಹನುಮಂತ ಬಂದು ತ್ರಿವಿಕ್ರಮ್ಗೆ, ತ್ರಿವಿಕ್ರಮಣ್ಣ ನೀನು ಗಡ್ಡ ಮೀಸೆ ಮತ್ತು ತಲೆ ಬೋಳಿಸಬೇಕು ಅಂತ ಹೇಳ್ತಾನೆ. ಆಗ ತ್ರಿವಿಕ್ರಮ್ ಹನುಮಂತ್ ಹೇಳಿದ್ದನ್ನ ಮಾಡಬೇಕಿತ್ತು, ಆದರೆ ತ್ರಿವಿಕ್ರಮ್ ಅದನ್ನು ಬಿಟ್ಟು ಚೇಂಜ್ ಮಾಡಿಕೊಡ್ರಿ ಅಂತ ಉಸ್ತುವಾರಿಗಳ ಹತ್ರ ಕೇಳ್ತಾರೆ. ಕಳೆದ ಟಾಸ್ಕಲ್ಲಿ ರಜತ್ ಕೊಟ್ಟ ಮಾತಿಗೆ ತಪ್ಪದೆ ಏನು ಮಾತಾಡದೆ ಒಂದೇ ಒಂದು ಮಾತಿಗೆ ಒಪ್ಪಿಕೊಂಡ. ಆದರೆ ಇವರಿಗೇನು ಪ್ರಾಬ್ಲಮ್, ಇವರಿಗೆ ಒಪ್ಪಿಕೊಳ್ಳೋಕೆ ಏಕೆ ಆಗುತ್ತಿಲ್ಲ? ಇದೇ ವಿಚಾರವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಚರ್ಚೆಗಳು ಆಗ್ತಿವೆ. ಸುರೇಶ್ಗೆ ಉಸ್ತುವಾರಿ ಮಾಡೋಕೆ ಬರಲ್ಲ, ಈಗಾಗಲೇ ಒಂದು ಟೀಮಲ್ಲಿ ರಜತ್ ತಲೆ ಬೋಳಿಸಿಕೊಂಡಿದ್ದಾರೆ, ಈಗ ತ್ರಿವಿಕ್ರಮ್ಗೆ ಬೋಳಿಸಲೇಬೇಕು, ಇಲ್ಲ ಅಂದ್ರೆ ತ್ರಿವಿಕ್ರಮ್ ಟೀಮ್ ಸೋತ್ವಿ ಅಂತ ಒಪ್ಕೊಳ್ಬೇಕು ಅಂತ ಜನ ಮಾತಾಡ್ಕೊಳ್ತಿದ್ದಾರೆ. ಫ್ರೆಂಡ್ಸ್, ಅದೇನೇ ಇರಲಿ, ಹನುಮಂತ ದಿನದಿಂದ ದಿನಕ್ಕೆ ಅವರ ಬಾಡಿ ಲ್ಯಾಂಗ್ವೇಜ್ನ ಚೇಂಜ್ ಮಾಡಿಕೊಂಡು ಆಟವನ್ನ ಆಡ್ತಿದ್ದಾನೆ. ಇದು ಹೀಗೆ ಮುಂದುವರಿಯಲಿ, ಇದು ಹನುಮಂತನವರ ವಿಜಯಕ್ಕೆ ನಾಂದಿಯಾಗಲಿ ಅನ್ನೋದು ಹನುಮಂತನವರ ಅಭಿಮಾನಿಗಳ ಆಶಯವಾಗಿದೆ. ಫ್ರೆಂಡ್ಸ್, ನಿಮ್ಮ ಪ್ರಕಾರ ಇವತ್ತಿನ ಈ ಟಾಸ್ಕಲ್ಲಿ ಯಾವ ಟೀಮ್ ಗೆಲ್ಲುತ್ತೆ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.